ಹಲೋ ಗೈಸ್, ನಮಸ್ಕಾರ ಎಲ್ಲರಿಗೂ, ಸ್ವಾಗತ ಹೊಸ ವಿಡಿಯೋಗೆ. ನಿಮ್ಮ ಪ್ರೀತಿಯ ಕನ್ನಡಿಗ Prince. Welcome to 30 days 30 video challenge day 28.
ಸಿದ್ಧ ಕಣೋ ಪ್ರಾಣ ಕೊಡೋಕೆ ದೀನರಾಜರ ನಾಡು ನುಡಿಗೆ.
ಗುರು, ಇವತ್ತು ಆಲ್ಮೋಸ್ಟ್ ಇದ್ದಿದ್ದೇನು ಅಂತಂದರೆ ಫ್ರೀ ಫ್ಲೈ ಅಂತ ಹೇಳಿದೆ ನಿಮಗೆ. ಸೊ ನಾನು ಬೆಳಗ್ಗೆನೇ ಸ್ವಲ್ಪ ಆಚೆ ಹೋಗಿದ್ರಿಂದ ಸೊ ನನಗೂ ಫ್ರೀ ಫ್ಲೈ ಮಾಡೋಕ್ಕೋಸ್ಕರ ಕಷ್ಟ ಆಯಿತು ಫ್ರೀ ಫ್ಲೈ ವೀಡಿಯೋ ಮಾಡೋಕ್ಕೆ. ಸೊ ಅದರಿಂದ ಸಾರಿ ಕೇಳೋಕ್ಕೆ ಇಷ್ಟಪಡ್ತೀನಿ ಫಸ್ಟ್ ಆಫ್ ಆಲ್. ಮತ್ತು ಇನ್ನೊಂದೇನಂತಂದರೆ, ಸೊ ನನಗೆ ಸ್ವಲ್ಪ ಹಂಗೆ ಇವಾಗ ಫ್ರೀ ಫ್ಲೈ ಆಗಲಿಲ್ವಲ್ಲ, ಸೊ ಕಮೆಂಟ್ನ ಸ್ಕ್ರೋಲ್ ಮಾಡ್ಕೊಂಡು ಹೋದಾಗ ಅಲ್ಲಿ ಇಬ್ಬರು ಪಟ್ಟಗಳು ಕೆಮ್ತಾ ಇದ್ದಾವೆ, ಪಟ್ಟಗಳು ಗುರ್ಗುರ್ ಅಂತ ಸೌಂಡ್ ಮಾಡ್ತಾ ಇದ್ದಾವೆ. ಸೊ ಅದಕ್ಕೇನು ಪ್ರಾಬ್ಲಮ್ ಅದು ಅಂತ ಕೇಳಿದ್ರು. ಸೊ ನನ್ನ ಗೂಡಲ್ಲೂ ಆ ಪ್ರಾಬ್ಲಮ್ ಬಂದಿತ್ತು ನಿನ್ನೆ. ಸೊ ಅದು ನನ್ನ ಹತ್ರ ಸಾಲ್ವ್ ಆಯಿತು ಒಂದೇ ದಿವಸಕ್ಕೆ. ಸೊ ಅದು ನಿಮಗೂ ನಿಮ್ಮ ಪಟ್ಟಗಳಲ್ಲೇನ ಪ್ರಾಬ್ಲಮ್ ಇದ್ದರೆ ಅಥವಾ ದೊಡ್ಡ ಹಕ್ಕಿಗಳಲ್ಲೂ ಈ ಪ್ರಾಬ್ಲಮ್ ಬರುತ್ತೆ, ಇಲ್ಲ ಅಂತ ಇಲ್ಲ. ಸೊ ದೊಡ್ಡ ಹಕ್ಕಿಗಳಲ್ಲೂ ಈ ಪ್ರಾಬ್ಲಮ್ ಬರುತ್ತೆ. ಸೊ ಈ ಥರ ನಾ ಪ್ರಾಬ್ಲಮ್ ಇದ್ದರೆ ಈ ವಿಡಿಯೋ ನಿನ್ಗಂಟ ನೋಡಿ, ಅದ್ರ ಸೊಲ್ಯೂಷನ್ನ ನಾನು ಈ ವಿಡಿಯೋದಲ್ಲಿ ಕೊಡ್ತೀನಿ. ಸೊ ವಿಡಿಯೋ ಒಳಗಡೆ ಹೋಗಿಂತ ಮುಂಚೆ ಚಾನಲ್ಗೆ ಯಾರಾದರೂ ಹೊಸಬ್ರು ಬರ್ತಾಯಿದ್ರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇನ್ನೂ ಒಂದು 700 ಸಬ್ಸ್ಕ್ರೈಬರ್ಸ್ ಬೇಕು, ಮಾಡಿ ನಿಧಾನಕ್ಕೆ ಆಗಲಿ ಪರವಾಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನೀವು. ಸೊ ಏನು ಗೊತ್ತಾ, ಪಾರಿವಾಳಗೆ ಶೀತ ಆಗೋದು, ಓಕೆನಾ. ಇದು ವೀಡಿಯೋ ಸ್ವಲ್ಪ ಚಿಕ್ಕದಾಗೇ ಇರ್ಬೋದು, ಯಾಕಂತಂದರೆ ನಾನು ಜಸ್ಟ್ ಇವಾಗ ಬಂದಿದ್ದೀನಿ. ನಾನು ಇನ್ನು ಮನೆಗೆ ಹೋಗಿ ಫ್ರೆಶ್ ಅಪ್ ಆಗಬೇಕು, ಮಗ ತೊಳ್ದು, ಸೊ ಅದೆಲ್ಲ ಐತೆ ಕೆಲಸ. ಸೊ ನೋಡೋಣ ಆಮೇಲೆ. ಸೊ ವೀಡಿಯೋ ಸ್ವಲ್ಪ ಚಿಕ್ಕದಾಗಿರುತ್ತೆ, ಓಕೆನಾ. ಸೊ ಫಸ್ಟ್ ಆಫ್ ಆಲ್ ಎಲ್ಲರಿಗೂ advance happy new year. So ಹೋದ ವರ್ಷ ಏನೇನಾಯಿತೋ ಅದೆಲ್ಲ ಮರ್ತ್ಬಿಡಿ. ಈ ನೆಕ್ಸ್ಟ್ ವರ್ಷ ತುಂಬ ಚೆನ್ನಾಗಿರಿ, ಹಂಗೆ ಹಿಂಗೆ ಅಂತ ನಾನು ತಲೆಗೆಲ್ಲ ಹಾಕೋಕೆ ಹೋಗಲ್ಲ. ಅವ್ರವ್ರ ಲೈಫ್ ಅವ್ರವ್ರ ಇಷ್ಟ, ಓಕೆನಾ. ಅವ್ರವ್ರು ಹೆಂಗೆ ಲೀಡ್ ಮಾಡಬೇಕು ಅಂತ ಅಂದ್ಕೊಂಡಿರ್ತಾರೋ ಅವ್ರು ಹಂಗೆ ಲೀಡ್ ಮಾಡ್ತಾರೆ. ಸೊ ಲೈಫು ಟರ್ನಿಂಗ್ ಪಾಯಿಂಟು ಎಲ್ಲನೋ ಒಂದು ಕಡೆ ಸಿಕ್ಕೇ ಸಿಗುತ್ತೆ ಯಾರಿಗಾನ, ಓಕೆನಾ. ಇವಾಗ ಟೈಮ್ ಬ್ಯಾಡ್ ಇರ್ಬೋದು, ಮುಂದೆ ಚೆನ್ನಾಗಾಗುತ್ತೆ. ಸೊ ನೆಕ್ಸ್ಟ್ ವರ್ಷ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ, ಓಕೆನಾ. ಸೊ ಬಿಟ್ಬಿಡಿ, ನೆಕ್ಸ್ಟ್ ಬರೋಣ ನಾವು ಮೇನ್ ಟಾಪಿಕ್ ಕಡೆಗೆ. ಸೊ ಇವಾಗ ಪಾರಿವಾಳಕ್ಕೆ ಶೀತ ಹೆಂಗಾಗುತ್ತೆ ಅಂತ ನೋಡೋಣ. ಸೊ ಶೀತ ಆಗೋದು ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರೋ ರೀತಿ, ನಮಗೆ ಹೆಂಗೆ ವೆದರ್ ಚೇಂಜ್ ಆದಾಗ ಅಥವಾ ತಣ್ಣೀರು ಕುಡಿದಾಗ, ಕೋಲ್ಡ್ ವಾಟರ್ ಕುಡಿದಾಗ ಅಥವಾ ಇದು ಚಳಿಗಾಲ ಬಂದಾಗ ಶೀತ ಆಗುತ್ತೆ, ಅದೇ ರೀತಿ ಹಕ್ಕಿಗಳಿಗೂ ಇರುತ್ತೆ. ಯಾಕಂತಂದರೆ ಅದು ಒಂದು ಜೀವಗುರು, ಓಕೆನಾ. ಸೊ ಅದೇ ರೀತಿ ಸೊ ಅದಕ್ಕೂ ಒಂದು ಸೊಲ್ಯೂಷನ್ ಕೂಡ ಇರುತ್ತೆ. ಸೊ ಅದೇ ರೀತಿ ಅದನ್ನ ಹೇಳೋಕ್ಕೆ ನಾನು ಬಂದಿರೋದು. ಸೊ ಇವಾಗ ನೀವು ತಣ್ಣೀರು ಕೊಡ್ತಾ ಇರ್ತೀರ ಒಬ್ಬೊಬ್ಬರು. ಸೊ ಅವಾಗ ಏನಾಗುತ್ತೆ ಅಂತಂದರೆ ಕಫ ಕಟ್ಟೋದು ಮತ್ತು ಮೂಗಲ್ಲಿ ಗೊಣ್ಣೆ ಬರುತ್ತಲ್ವ, ಸೊ ಅದೆಲ್ಲ ಸ್ಟಾರ್ಟ್ ಆಗುತ್ತೆ. ಪಟ್ಟಗಳಿಗೆ ಹೆವಿ ಸ್ಟಾರ್ಟ್ ಆಗೋದು ಅದು ಫಸ್ಟ್ಗೆ. ಸೊ ಪಟ್ಟಗಳಿಗೆ ನೀವು ಅದು ಸ್ಟಾರ್ಟ್ ಆದಾಗೇ ನೀವು ಟ್ರೀಟ್ಮೆಂಟ್ ಮಾಡ್ಕೊಳ್ಳಿಲ್ಲ ಅಂತಂದರೆ ತುಂಬ ಮುಂದೆಗಡೆ ಜಾಸ್ತಿ ಆದರೆ ಅಕ್ಕಿ ಉಸಿರಾಡಲ್ಲ ಕರೆಕ್ಟಾಗಿ, ಬ್ರೀತಿಂಗ್ ಪ್ರಾಬ್ಲಮ್ ಬರುತ್ತೆ. ಸೊ ಮೇವು ತಿನ್ನೋಕೆ ಹೋಗಲ್ಲ ಕರೆಕ್ಟಾಗಿ. ಸೊ ಆ ಥರ ಎಲ್ಲ ಪ್ರಾಬ್ಲಮ್ ಆಗಿ ಸತ್ತೋಗೋ ಚಾನ್ಸಸ್ ಬರುತ್ತೆ, ಓಕೆನಾ. ಸೊ ಅದಕ್ಕೋಸ್ಕರ ಒಂದು ಚಿಕ್ಕ ಚಿಕ್ಕ ರೋಗನೂ ಅಕ್ಕಿ ಡೆತ್ಗೆ ಸೀದಾ ನಮ್ಮನ್ನ ಎಳ್ಕೊಂಡು ಹೋಗ್ಬಿಡ್ತೈತೆ. ಸೊ ಅದರಿಂದ ಸ್ವಲ್ಪ ಕೇರ್ಫುಲ್ ಆಗೋಣ. ಸೊ ಇವಾಗೇನು ಅಂತಂದರೆ ಗೊತ್ತಾಯ್ತು ಅಂದ್ಕೊಂಡಿದ್ದೀನಿ. ಮತ್ತು ಇನ್ನೊಂದೇನಂತಂದರೆ ದಯವಿಟ್ಟು ಚಳಿಗಾಲದಲ್ಲಿ ಬಿಸಿನೀರು ಮೇಂಟೈನ್ ಮಾಡಿ, ಓಕೆನಾ. ನಾನು ನೋಡಿ ಇವಾಗ ನಾನು ಕಾಯಿಸಿ ಎತ್ಕೊಬಂದಿದ್ದೀನಿ. ಸೊ ಕೆಟಲ್ ಅಂತ ಇರುತ್ತೆ. ಸೊ ಕೆಟಲ್ ಒಂದು 600 ರೂಪಾಯಿ ಏನೋ ಬರುತ್ತೆ. ಸೊ ಅದನ್ನ ಇವು ತೊಗೊಳ್ಳಿ, ಮನೆಗೂ ಯೂಸ್ ಆಗುತ್ತೆ, ನಮಗೂ ಯೂಸ್ ಆಗುತ್ತೆ, ಓಕೆನಾ. ಸೊ ನಾನು ಅಷ್ಟೇ, ನನ್ನ ಹತ್ರ ಕೆಟಲ್ ಇದೆ. ಸೊ ಅದರಲ್ಲಿ ನೀರನ್ನ ಚೆನ್ನಾಗಿ ಕಾಯಿಸ್ಕೊಂಡು ತಂದು ಇಕ್ಕೊತೀನಿ. ಸೊ ತಣ್ಣಗಾಗೋವರೆಗೂ ಹಕ್ಕಿಗಳಿಗೆ ಮೇವು ಹಾಕಿ ಬಿಟ್ಬಿಡ್ತೀನಿ ನೋಡಿ. ತಣ್ಣಗಾದ್ಮೇಲೆ ಸೊ ಹಕ್ಕಿಗಳಿಗೆ ನೀರು ಕುಡಿಸ್ತೀನಿ, ಓಕೆನಾ. ಸೊ ಆ ರೀತಿ ನಾನು ಮಾಡ್ತಾಯಿದ್ದೀನಿ. ಸೊ ನಿಮಗೂ ಅದನ್ನೇ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಯಾರ್ಯಾರಿಗೆಲ್ಲ ಪಾಸಿಬಲ್ ಅವರು ತಂದು ಇಕ್ಕೊಳ್ಳಿ, ಯಾರ್ಯಾರಿಗೆಲ್ಲ ಆಗಲ್ಲ ಪರವಾಗಿಲ್ಲ, ಒಲೆನೋ ಅಥವಾ ಏನೋ ಗ್ಯಾಸೋ ಅಲ್ಲೇ ಕಾಯಿಸ್ಕೊಂಡು ಇಕ್ಕಿ, ಓಕೆನಾ. ಸೊ ಇವಾಗ ನೀವು ಈ ಶೀತ ಆಗಿದ್ರೆ ಒಂದು ಏನು ಅಂತಂದರೆ ಬಿಸಿನೀರೇ ಕೊಟ್ಕೊಂಬನ್ನಿ ಕಂಟಿನ್ಯೂಸ್ ನೀವು. ಆವಾಗ ಅದು ಆಟೋಮೆಟಿಕ್ಕಾಗಿ ಶೀತ ಹೊಂಟೋಗ್ಬಿಡುತ್ತೆ, ಓಕೆನಾ? ಮನುಷ್ಯರ ಥರ ಇರಲ್ಲ, ಗೊಣೆ ಸುರ್ಸ್ಕೊಂಡೇ ಇರೋಕ್ಕಾಗಲ್ಲ, ಮನುಷ್ಯರ ಥರ ಇರಲ್ಲ ಆಲ್ಮೋಸ್ಟ್ ಹಕ್ಕಿಗಳಿಗೆ. ನೀವು ಬಿಸಿನೀರೇ ಕಂಟಿನ್ಯೂಸ್ ಕೊಟ್ಕೊಂಬತ್ತಿದ್ರೆ ಅಂದ್ರೂ ಹೋಗ್ಬಿಡುತ್ತೆ. ಇನ್ನು ನಿಮಗೆಲ್ಲ ನಮ್ಗೆ ಸ್ವಲ್ಪ ಜಾಸ್ತಿ ಆಗಿಬಿಡಿ ಶೀತ, ನಾವು ನೋಡ್ಕೊಂಡೇ ಇಲ್ಲ, ಇವಾಗ ಸಡನ್ನಾಗಿ ನೋಟಿಸ್ ಮಾಡ್ಕೊಂಡ್ವಿ ನಾವು. ಸೊ ಅದು ಪಟ್ಟಂತ ಹೋಗ್ಬೇಕಂದ್ರೆ ಏನು ಮಾಡ್ಬೇಕಂತಂದರೆ ನಿಮ್ಗೆ ಅಲ್ಲಿ ಸೈಡಲ್ಲಿ ಒಂದು ಫೋಟೋ ಕಾಣಿಸ್ತಿದೆ. ಈ ಟ್ಯಾಬ್ಲೆಟ್ ಹೆಸರು ಬಂದ್ಬಿಟ್ಟು ಚೆಸ್ಟ್ ಆನ್ ಕೋಲ್ಡ್ ಅಂತ, ಓಕೆನಾ? ಸೊ 50 mg, 100 mg ಎರಡೂ ಸಿಗುತ್ತೆ. ನೀವು ಒಂದು 50 mg ತೊಗೊಂಡ್ರೆ ಎರಡು ಭಾಗ ಮಾಡಿಕೊಂಡು ಒಂದು ಭಾಗ ತಿನ್ನಿಸ್ಬೋದು. ಅದೇ 100 mg ತೊಗೊಂಡ್ರೆ ನಾಲ್ಕು ಭಾಗ ಮಾಡಿಕೊಂಡು ಒಂದು ಭಾಗ ತಿನ್ನಿಸ್ಬೋದು, ಓಕೆನಾ? ಸೊ ಈ ರೀತಿ. ಸೊ ಅವಾಗ ಅದೇನಂತಂದರೆ ಈ ಶೀತ ಜ್ವರ ಇರುತ್ತಲ್ವ, ಸೊ ಅಂಥದಕ್ಕೆ ಒಳ್ಳೆ ಟ್ಯಾಬ್ಲೆಟ್ ಅದು. ಸೊ ಶೀತ ಜ್ವರ ಏನೇ ಇದ್ರೂ ಹೋಗ್ಲಾಡ್ಸುತ್ತೆ. ಹಾಗೆ ಪಟ್ಟಗಳಿಗೂ ಕೂಡ ತುಂಬ ಚೆನ್ನಾಗೇ ರಿಯಾಕ್ಟ್ ಮಾಡುತ್ತೆ. ನಾನು ನಿನ್ನೆ ನೈಟ್ ಹಾಕಿದ್ದೆ ಚೆಸ್ಟ್ ಆನ್ ಕೋಲ್ಡು. ಸೊ ಇವಾಗ ಬಂದು ಚೆಕ್ ಮಾಡೋಷ್ಟರಲ್ಲಿ ಫುಲ್ ಕ್ಲಿಯರ್ ಆಗಿಬಿಟ್ಟಿದೆ, ಯಾವುದೇ ರೀತಿ ಏನಿಲ್ಲ. ಅದು ಕೆಮ್ತಾಯಿತ್ತು ಸ್ವಲ್ಪ ಹಕ್ಕಿ, ಮತ್ತು ಉಸಿರಾಡ್ಬೇಕಾದ್ರೆ ಖೊಕ್ ಖೊಕ್ ಅಂತ ಸೌಂಡ್ ಬರ್ತಾಯಿತ್ತು. ಸೊ ಅದೆಲ್ಲ ಹೋಗ್ಬಿಡೈತೆ ಇವಾಗ. ಸೊ ಒಂದೇ ಅರ್ಧ ಚೆಸ್ಟ್ ಆನ್ ಕೋಲ್ಡ್ ಟ್ಯಾಬ್ಲೆಟ್ ಇಷ್ಟೊಂದು ರಿಯಾಕ್ಷನ್ ಕೊಟ್ಟೈತೆ ಅಂದರೆ ಸೊ ಓಕೆ ಅಲ್ವಾ? ನೋಡಿ, ಇದೊಂದು ನಿಮಗೆ ಶೀತ ಜ್ವರ, ಶೀತ ಅಥವಾ ಅಕ್ಕಿ ಏನಾನ ಮೂಗಲ್ಲಿ ಲೈಟಾಗಿ ನೀರು ನೀರು ಥರ ಬರ್ತಾಯಿತ್ತು ಅಂದರೆ ಇದನ್ನ ಹಾಕಿ ನಿಮಗೆ. ಸೊ ಅದನ್ನು ಇದು ಮಾಡುತ್ತೆ. ಸೊ I hope ನಿಮ್ಮ ಹಕ್ಕಿಗಳಿಗೆ ಯಾರ್ದನ ಶೀತ ಗೀತ ಬಂದರೆ ಈ ಟ್ಯಾಬ್ಲೆಟ್ನ ಹಾಕ್ಕೊಂಡು ನೀವು ಸರಿ ಮಾಡ್ಕೊಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ವಿಡಿಯೋ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಇವತ್ತು ನಾನು ಸ್ವಲ್ಪ ಆಚೆ ಹೋಗಿದ್ದರಿಂದ ವಿಡಿಯೋ ಮಾಡೋಕ್ಕಾಗಿಲ್ಲ ಕರೆಕ್ಟಾಗಿ. ಸೊ ಅದಕ್ಕೆ ಒನ್ಸ್ ಅಗೇನ್ ಸಾರಿ ಅಂತ ಕೇಳ್ಕೊತ, ಒನ್ಸ್ ಅಗೇನ್ ಎಲ್ಲರಿಗೂ ಅಡ್ವಾನ್ಸ್ ಹ್ಯಾಪಿ ನ್ಯೂ ಇಯರ್ ಅಂತ ಹೇಳ್ತಾ ಸಿಗೋಣ ಗೈಸ್ ನೆಕ್ಸ್ಟ್ ವೀಡಿಯೋದಲ್ಲಿ. Until then, take care, bye.